ಅಂತ ಏನಾದ್ರು ನೀವು ಗಾಬರಿ ಬಿದ್ರಿ ಅಂದ್ರೆ ಆರೋಗ್ಯದ ಒಂದು ವಿಷಯದಲ್ಲಿ ಈ ಒಂದು ವಿಷಯಕ್ಕೆ ಜಗಳ ಮಾಡ್ಬಿಡ್ತಾರೆ. 4 ತಾಸಿಗೆ ಅದು ಇರೋದಿಲ್ಲ, ಹೊರಟೋಯ್ತು. ಒಂದು ದಡ್ಡತನ ಅಂತಾನೆ ಹೇಳ್ಬೋದು. ಇದು ಶ್ರೇಷ್ಠ ಅಂತ, ಇದು ಶ್ರೇಷ್ಠ ಅಂತ ಹೇಳ್ತಾರೆ. ತೊಂದರೆ ಎಲ್ಲಿ ಬರುತ್ತೆ ಗೊತ್ತಾ? ಯಾವುದೇ ವ್ಯಕ್ತಿ ಆಗ್ಲಿ ಏನಾದ್ರು ಒಂದು ಆಹಾರ ಪದಾರ್ಥನ ತಿಂತಾ ಇದ್ದಾನೆ ಅಂತಂದ್ರೆ ಅದಕ್ಕೊಂದು ರೀಸನ್ ಇರುತ್ತೆ. ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಷಯದಲ್ಲಿ ತಿಳ್ಕೊಳ್ಳೋಣ, ಸಸ್ಯಾಹಾರ ಮಾಂಸಾಹಾರ ಯಾವುದು ಶ್ರೇಷ್ಠ? ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮಗೆ ಒಂದು ಒಳ್ಳೆ ಮಾಹಿತಿ ಗೊತ್ತಾಗುತ್ತೆ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಇದ್ರ ಬಗ್ಗೆ ತುಂಬಾ ಚರ್ಚೆ ಆಗ್ತಿದೆ. ಹಿಂದೆ ಇದ್ರ ಬಗ್ಗೆ ಚರ್ಚೆ ಇದ್ದಿಲ್ಲ ಹೇಳಬೇಕು ಅಂದ್ರೆ. ಆದ್ರೆ ಇತ್ತೀಚೆಗೆ ಸಸ್ಯಾಹಾರ ಶ್ರೇಷ್ಠ, ಮಾಂಸಾಹಾರ ಕನಿಷ್ಠ ಅಂತ ಹೇಳ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಶ್ರೇಷ್ಠನಾಗಿರ್ಬೇಕು ಅಂತಂದ್ರೆ ಸಸ್ಯಾಹಾರ ತಿನ್ಬೇಕು. ಇನ್ನು ಕೆಲವೊಬ್ರು ಹೇಳ್ತಾರೆ, ಇಲ್ಲ ಇಲ್ಲ ಮಾಂಸಾಹಾರನೇ ಒಳ್ಳೇದು ಅಂತ ಹೇಳಿ. ಇದು ಎಷ್ಟರ ಮಟ್ಟಿಗೆ ಸರಿ? ನೋಡಿ, ಈ ಆಹಾರ ಅನ್ನೋದು ಏನಿದೆ ಅಲ್ವಾ, ಇದು ವ್ಯಕ್ತಿಗೆ ವೈಯಕ್ತಿಕವಾದ ಒಂದು ವಿಚಾರ. ಅವನಿಗೆ ಇಷ್ಟ ಇದ್ದದ್ದನ್ನ ತಿಂತಾನೆ, ಇಷ್ಟ ಇಲ್ಲದನ್ನ ಬಿಡ್ತಾನೆ. ನೋಡಿ, ಇದು ಯಾವ ರೀತಿ ಅಭ್ಯಾಸ ಆಗಿರುತ್ತೆ ವ್ಯಕ್ತಿಗೆ ಆಹಾರ ಪದ್ಧತಿ ಅನ್ನೋದು. ನೋಡಿ, ವ್ಯಕ್ತಿ ಚಿಕ್ಕೋನಿದ್ದಾಗ ಅವನ ಸುತ್ತಮುತ್ತ ಕಲ್ಚರ್ ಯಾವ ರೀತಿ ಇರುತ್ತೋ, ಅಲ್ಲಿ ಯಾವ ರೀತಿಯಾದ ಆಹಾರ ಪದಾರ್ಥಗಳಿರ್ತಾವೋ ಅವುಗಳನ್ನು ತಿಂತ ವ್ಯಕ್ತಿ ಬೆಳೀತಾನೆ. ಬೆಳೀತಾ ಬೆಳೀತಾ ಅದಕ್ಕೆ ಅಡಿಕ್ಟ್ ಆಗ್ತಾನೆ. ಈ ನಮ್ಮ ದೇಹ ಇದೆ ಅಲ್ವಾ, ಇದಕ್ಕೆ ನಾವು ಯಾವ ರೀತಿ ಅಭ್ಯಾಸಗಳನ್ನ ಮಾಡಿಸಿರ್ತೀವೋ ಇದು ಹಾಗೇನೇ ಬೇಡುತ್ತೆ. ಒಬ್ರು ಯಾರೋ ಸಸ್ಯಾಹಾರ ತಿಂತಾ ಇದ್ರು ಅನ್ಕೊಳ್ಳಿ, ಅವ್ರಿಗೆ ಹೋಗಿ ನೀನು ಮಾಂಸಾಹಾರ ತಿನ್ಬೇಕು ಅದು ಶ್ರೇಷ್ಠ ಅಂತ ಹೇಳಿದ್ರೆ ಅವನೇನ್ ಮಾಡ್ತಾನೆ? ಇವಾಗ ನೋಡಿ, ಒಬ್ಬನ್ ಮಾಂಸಾಹಾರ ತಿಂತಾ ಇದ್ದಾನೆ ಅಂತ ಅನ್ಕೊಳ್ಳಿ, ಅವನಿಗೆ ಹೋಗಿ ಇಲ್ಲ ನೀನು ಸಸ್ಯಾಹಾರ ತಿನ್ಬೇಕು ಅದು ಶ್ರೇಷ್ಠ ಅಂತನಂದ್ರೆ ಆ ವ್ಯಕ್ತಿ ಏನ್ ಮಾಡ್ತಾನೆ? ನನಗೊಬ್ಬ ಸ್ನೇಹಿತ ಇದ್ದ ಅನ್ಕೊಳ್ಳಿ, ಅವನು ಮಾಂಸಾಹಾರ ತಿಂತಾ ಇದ್ದ. ನಾನು ಹೋಗಿ ಅವನಿಗೆ ಬೇಡ ಬೇಡ ನೀನು ಸಸ್ಯಾಹಾರ ತಿನ್ಬೇಕು ಅಂತನಂದ್ರೆ ಅವನೇನ್ ಮಾಡ್ತಾನೆ ಹೇಳಿ? ಅವನ ಚಿಕ್ಕ ವಯಸ್ಸಿಂದ ಅವನ ಸುತ್ತಮುತ್ತಲಿರೋ ಒಂದು ಕಲ್ಚರು, ಆ ಜನ ಯಾವ ರೀತಿ ಆಹಾರ ಪದ್ಧತಿಯನ್ನ ಅಭ್ಯಾಸ ಮಾಡ್ಸಿರ್ತಾರೋ, ಆ ಮನೆಯವರು ಚಿಕ್ಕ ವಯಸ್ಸಿಂದನೂ ಯಾವ ರೀತಿ ಆಹಾರ ಪದಾರ್ಥವನ್ನ ತಿನ್ಸಿರ್ತಾರೋ ಅವನು ಹಾಗೆ ಬೆಳೆದಿರ್ತಾನೆ. ಈಗಲೂ ಕೂಡ ಅದನ್ನೇ ತಿಂತಾ ಇರ್ತಾನೆ. ಹೀಗಿರುವಾಗ ನಾನು ಹೋಗಿ ನೀನು ಸಸ್ಯಾಹಾರ ತಿನ್ನು ಅಂತನಂದ್ರೆ, ನೋಡಿ, ಯಾವುದೇ ವ್ಯಕ್ತಿ ಆಗ್ಲಿ ಏನಾದ್ರು ಒಂದು ಆಹಾರ ಪದಾರ್ಥನ ತಿಂತಾ ಇದ್ದಾನೆ ಅಂತನಂದ್ರೆ ಅದಕ್ಕೊಂದು ರೀಸನ್ ಇರುತ್ತೆ. ನೋಡಿ, ನಾವು ಮಂಗಳೂರು ಕಡೆಗೆ ಹೋದ್ರೆ ಜಾಸ್ತಿ ಮೀನ್ ತಿಂತಾರೆ ಅಲ್ಲಿ. ಯಾಕೆ ಅಂದ್ರೆ ಅಲ್ಲಿ ಸಮುದ್ರ ಇದೆ. ಮತ್ತೆ ನಮ್ಮ ಉತ್ತರ ಕರ್ನಾಟಕ ಕಡೆಗೆ ಹೋದ್ರೆ ಅಲ್ಲಿ ಜೋಳದ ರೊಟ್ಟಿ ತಿಂತಾರೆ, ಯಾಕಂದ್ರೆ ಅಲ್ಲಿ ಜೋಳನ ಜಾಸ್ತಿ ಬೆಳೀತಾರೆ. ಹೀಗೆ ಒಂದೊಂದು ಪ್ರದೇಶದಲ್ಲಿ ಯಾವುದೆಲ್ಲ ಜಾಸ್ತಿ ಬೆಳೀತಾರೋ, ಯಾವುದೆಲ್ಲ ಜಾಸ್ತಿ ಸಿಗುತ್ತೋ ಜನರು ಅದನ್ನೇ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಇದು ಜಾಸ್ತಿ ಡಿಸ್ಕಷನ್ ಮಾಡೋ ಒಂದು ವಿಷಯ ಅಲ್ಲ ಇದು. ಇದು ಶ್ರೇಷ್ಠ ಅಂತ ಹೇಳ್ತಾರೆ, ಇದು ಶ್ರೇಷ್ಠ ಅಂತ ಹೇಳ್ತಾರೆ. ತೊಂದರೆ ಎಲ್ಲಿ ಬರುತ್ತೆ ಗೊತ್ತಾ? ನೋಡಿ, ಈ ಒಂದು ಚರ್ಚೆ ಇದೆಯಲ್ಲ, ಇದು ಹೇಗೆ ಬಂತು ಅಂದ್ರೆ ನನಗನ್ಸಿದ ಪ್ರಕಾರ ವ್ಯಕ್ತಿಗೆ ಶ್ರೇಷ್ಠತೆ ಬೇಕು. ಅದನ್ನ ಎಲ್ಲಿ ಹುಡುಕ್ತಾನೆ ಅಂದ್ರೆ ಹೊರಗಡೆ ಹುಡುಕ್ತಾ ಇರ್ತಾನೆ.
ನಾವೊಂದು ಆ ಒಂದು ಜಾಗಕ್ಕೆ ಹೋಗ್ಬೇಕು, ಆವಾಗ ನನಗೆ ಶ್ರೇಷ್ಠತೆ ಸಿಗುತ್ತೆ. ನಾನಲ್ಲಿ ನೀರಲ್ಲಿ ಮುಳುಗ್ಬೇಕು, ಆವಾಗ ನನ್ನ ಪಾಪಗಳು ಪರಿಹಾರ ಆಗುತ್ತೆ, ಆಗ ನಾನು ಶ್ರೇಷ್ಠನಾಗ್ತೀನಿ. ನಾನೊಂದು ತಾಯ್ತ ಕಟ್ಕೋಬೇಕು, ಆವಾಗ ನಾನು ಧೈರ್ಯವಾಗಿರ್ತೀನಿ, ಯಾವ ಒಂದು ದುಷ್ಟಶಕ್ತಿನೂ ನನ್ನನ್ನು ಕಾಡೋದಿಲ್ಲ. ಈ ರೀತಿ ಶ್ರೇಷ್ಠತೆ ಅನ್ನೋದನ್ನ ಹೊರಗಡೆನೆ ಹುಡುಕ್ತಾ ಇರೋದ್ರಿಂದ ಅದರಲ್ಲಿ ಇದನ್ನು ಸೇರಿಸ್ಕೊಂಡಿದ್ದಾನೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ನೋಡಿ, ಆಹಾರದಲ್ಲಿ ಶ್ರೇಷ್ಠತೆನ ಹುಡುಕ್ತೀವಿ ಅಂತಂದ್ರೆ ನಮ್ದೊಂದು ದಡ್ಡತನ ಅಂತಾನೆ ಹೇಳ್ಬೋದು. ಇನ್ನು ಆರೋಗ್ಯದ ವಿಷಯದಲ್ಲಿ ನಾವು ಯೋಚನೆ ಮಾಡಬೇಕು, ಯಾವ ಆಹಾರ ತಿನ್ಬೇಕು, ಯಾವ ಆಹಾರ ಬಿಡಬೇಕು ಅಂತ ಹೇಳಿ. ಶ್ರೇಷ್ಠತೆಗೋಸ್ಕರ ಆಹಾರನ ಹುಡುಕ್ತಾ ಇದ್ದೀವಿ, ಅದನ್ನ ತಿಂತಾ ಇದ್ದೀವಿ ಅಂತ ಅನ್ಕೊಂಡಿದೀವಿ ಅಂತಂದ್ರೆ ಅದು ನಮ್ದೊಂದು ದಡ್ಡತನ ಅಷ್ಟೇ. ನೋಡಿ, ವ್ಯಕ್ತಿ ಸಸ್ಯಾಹಾರ ತಿಂತಾನೋ ಮಾಂಸಾಹಾರ ತಿಂತಾನೋ ಅದು ಮುಖ್ಯ ಆಗೋದಿಲ್ಲ ಹೇಳ್ಬೇಕು ಅಂತಂದ್ರೆ. ಯಾವುದು ಮುಖ್ಯ ಅಂತಂದ್ರೆ ವ್ಯಕ್ತಿತ್ವ. ವ್ಯಕ್ತಿತ್ವ ಮುಖ್ಯ. ಅವರು ಯಾವ ಆಹಾರ ತಿಂದ್ರೇನು, ವ್ಯಕ್ತಿ ಒಳ್ಳೆಯವನಾಗಿರ್ಬೇಕಷ್ಟೆ. ನೋಡಿ, ಒಬ್ರ ತಲೆಯಲ್ಲಿ ಏನಾದ್ರೂ ಸಸ್ಯಾಹಾರನೇ ಶ್ರೇಷ್ಠ ಅನ್ನೋದು ಹೋಯ್ತು ಅಂದ್ರೆ, ಇನ್ ಕೆಲವೊಬ್ರಲ್ಲಿ ಮಾಂಸಾಹಾರನೇ ಶ್ರೇಷ್ಠ ಅನ್ನೋದು ಹೋಯ್ತು ಅಂತಂದ್ರೆ ವ್ಯಕ್ತಿಗಿಲ್ಲಿ ಗೊಂದಲಕ್ಕೆ ಒಳಗಾಗ್ತಾನೆ. ನಾನು ನೋಡಿದ್ದೀನಿ ಕೆಲವೊಬ್ರನ್ನ ಈ ಒಂದು ವಿಷಯಕ್ಕೆ ಜಗಳ ಮಾಡ್ಬಿಡ್ತಾರೆ, ಸಣ್ಣ ಸಣ್ಣ ವಿಷಯ. ಒಬ್ಬನು ಇವಾಗ ನನಗೆ ಫ್ರೆಂಡ್ ಇದ್ದಾನೆ ಅಂತ ಅನ್ಕೊಳ್ಳಿ, ನಾನು ಅವನಿಗೆ ಹೇಳ್ತೀನಿ, ಏ ನೀನ್ ಮಾಂಸಾಹಾರ ತಿನ್ಬೇಡ, ನೀನು ಸಸ್ಯಾಹಾರ ತಿನ್ಬೇಕು ಅಂತ ಹೇಳಿ. ಆವಾಗ ಅವನಿಗೇನಾಗ್ಬಿಡುತ್ತೆ, ನಾನು ತಿನ್ನೋದ್ರ ಮೇಲೆ ಇವನು ಕಣ್ಣಾಗ್ತಾ ಇದ್ದಾನೆ, ಅದ್ರ ಮೇಲೆ ನನ್ನನ್ನು ಕೀಳಾಗಿ ಕಾಣ್ತಿದ್ದಾನೆ ಅಂತ ಹೇಳಿ ಅವನು ನನ್ನಿಂದ ದೂರ ಆಗಕ್ಕೆ ನೋಡ್ತಾನೆ. ಇದರಿಂದ ಮೇಲು ಕೀಳು ಅನ್ನೋದು ಉಂಟಾಗುತ್ತೆ, ಮತ್ತೆ ಗೊಂದಲ ಉಂಟಾಗುತ್ತೆ, ಸಮಾನತೆ ಅನ್ನೋದು ಇರೋದಿಲ್ಲ. ಹಾಗಾಗಿ ಈ ಒಂದು ಚರ್ಚೆ ಬೇಕಾಗಿಲ್ಲ. ಇದು ಹೇಳ್ಬೇಕು ಅಂತಂದ್ರೆ ವಾಸ್ತವದಲ್ಲಿ ಬೇಕಾಗೇ ಇಲ್ಲ ಇದು ಸಮಾಜಕ್ಕೆ. ಆದ್ರೂ ಜನ ಇದ್ರ ಬಗ್ಗೆ ಪದೇ ಪದೇ ಚರ್ಚೆ ಮಾಡ್ತಿರ್ತಾರೆ. ಅದು ಯಾಕೆ ಮಾಡ್ತಾರೋ ಏನೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಒಬ್ಬನು ಸಸ್ಯಾಹಾರ ತಿಂತಾ ಇರ್ತಾನೆ ಯಾವಾಗ್ಲೂ, ಅವನಲ್ಲಿ ಕ್ರೂರತನೇ ಇರುತ್ತೆ. ಅದೇ ರೀತಿಯಲ್ಲಿ ಇನ್ ಕೆಲವೊಬ್ರು ಮಾಂಸಾಹಾರ ತಿನ್ನೋರಿದ್ದಾರೆ, ಇವರಲ್ಲಿ ಸ್ಮೂತ್ ಸ್ವಭಾವದವರು ಇದ್ದಾರೆ, ಇದರಲ್ಲಿ ಕೂಡ ಇಬ್ರು ಇದ್ದಾರೆ, ಇದರಲ್ಲಿ ಕೂಡ ಇಬ್ರು ಇದ್ದಾರೆ. ಹಾಗಾಗಿ ನಾವು ಸಸ್ಯಾಹಾರ ಅಷ್ಟೇ ಶ್ರೇಷ್ಠ, ಮಾಂಸಾಹಾರ ಅಷ್ಟೇ ಶ್ರೇಷ್ಠ ಅಂತ ನಾವಿಲ್ಲಿ ಹೇಳಕ್ಕಾಗೋದಿಲ್ಲ. ಇಲ್ಲಿ ನಮಗ್ ಬೇಕಾಗಿರೋದೇನೋ, ವ್ಯಕ್ತಿ ಏನ್ ತಿಂತಾನೋ ಏನ್ ಕುಡಿತಾನೋ ಅದು ಬೇಕಾಗಿಲ್ಲ. ವ್ಯಕ್ತಿಯ ವ್ಯಕ್ತಿತ್ವ, ನಮ್ ಜೊತೆ ಚೆನ್ನಾಗಿ ಮಾತಾಡ್ತಾನ, ಅವನಲ್ಲಿ ಒಳ್ಳೆ ಗುಣಗಳಿದಾವ ಅಷ್ಟೇ. ನೋಡಿ, ಈ ಸಸ್ಯಾಹಾರ ಯಾರ್ದು? ಸಸ್ಯಾಹಾರ ಯಾರ್ದು? ಹಾಗೆ ಮಾಂಸಾಹಾರ ಇದು ಯಾರ್ದು? ಯಾರ್ದು ಹೇಳಿ? ಯಾರ್ದು ಅಲ್ಲ ಹೇಳ್ಬೇಕು ಅಂತಂದ್ರೆ ಪ್ರಕೃತಿದು. ಪ್ರಕೃತಿ ಇವನ್ನೆಲ್ಲ ಕೊಡ್ತಾ ಇದೆ. ಹಾಗಾಗಿ ವ್ಯಕ್ತಿ ಯಾವ್ದನ್ ಬೇಕಾದ್ರೂ ತಿನ್ಬೋದು, ಅವನಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ. ನೋಡಿ, ಒಬ್ಬ ವ್ಯಕ್ತಿ ಸಾಕು ಅಂತ ಹೇಳೋದು ಊಟಕ್ಕೆ ಮಾತ್ರ.
ಇಷ್ಟಪಟ್ಟು ಅವನು ಹೊಟ್ಟೆ ತುಂಬ ಊಟ ಮಾಡಿದಂದ್ರೆ ಸಾಕು ಅಂದ್ಬಿಡ್ತಾನೆ. ಇನ್ನು ಮಿಕ್ಕಿದ್ದಕ್ಕೆಲ್ಲ ಬೇಕು ಬೇಕು ಅಂತ ಹೇಳ್ತಾನೆ ಇರ್ತಾನೆ. ನೋಡಿ, ನಾನು ಹೇಳೋದು ಏನು ಅಂತಂದ್ರೆ, ಸಂಬಂಧಿಕರಲ್ಲಾಗ್ಲಿ ಫ್ರೆಂಡ್ಶಿಪ್ಪಲ್ಲಾಗ್ಲಿ ಆಹಾರದ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಚರ್ಚೆ ಮಾಡಬೇಡಿ. ಅವರು ಏನೇನು ತಿಂತಾರೋ ಅದನ್ನ ಅವ್ರವ್ರ ಪಾಡಿಗೆ ಬಿಟ್ಬಿಡಿ ಅಷ್ಟೇ. ನೋಡಿ, ಊಟ ಅನ್ನೋದು ಏನಿದೆ ಅದರಲ್ಲಿ? ಏನಿಲ್ಲ. ಊಟ ಏನಕ್ಕೆ ಬೇಕು ಹೇಳಿ? ಊಟ ಏನಕ್ಕೆ ಬೇಕು? ಬದುಕಲಿಕ್ಕೆ, ಜೀವ ಬದುಕಲಿಕ್ಕೆ, ದೇಹ ಗಟ್ಟಿಯಾಗಿರೋದಕ್ಕೆ, ಅದಕ್ಕೆ ತಾನೇ ಊಟ ಬೇಕು. ಇವತ್ತು ನಾವು ತಿಂದ್ವಿ ಅಂದ್ರೆ, ಈಗ ತಿಂದ್ವಿ ಅಂದ್ರೆ ಒಂದ್ 3-4 ತಾಸಿಗೆ ಅದು ಇರೋದಿಲ್ಲ, ಹೊರಟೋಯ್ತು. ಅದು ಬಿಟ್ಟು ಇದರಿಂದ ನಮಗೆ ಏನಾದ್ರು ಒಂದು ಶ್ರೇಷ್ಠತೆ ಸಿಗುತ್ತೆ, ನಾವೊಂದು ದೊಡ್ಡ ಮಟ್ಟದಲ್ಲಿ ಹೋಗ್ತೀವಿ ಅಂತ ಏನಾದ್ರು ನಾವು ಯೋಚನೆ ಮಾಡಿದ್ರೆ ಅದು ನಿಜವಾಗ್ಲೂ ನಮ್ದೊಂದು ಮುಟ್ಟಾಳ್ತನ, ದಡ್ಡತನ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಶ್ರೇಷ್ಠತೆ ಬೇಕಾ? ನಮ್ಮ ವ್ಯಕ್ತಿತ್ವವನ್ನ ನಾವು ಚೆನ್ನಾಗಿಟ್ಕೋಬೇಕು, ನಮ್ಮಲ್ಲಿ ಒಳ್ಳೆ ಗುಣಗಳನ್ನ ಬೆಳೆಸ್ಕೋಬೇಕು, ಕೆಲವೊಬ್ರ ಹತ್ರ ತುಂಬಾ ಚೆನ್ನಾಗಿ ಮಾತಾಡ್ಬೇಕು, ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು. ಹಾಗಾಗಿ ಶ್ರೇಷ್ಠತೆ ಅನ್ನೋದು ತಿನ್ನೋ ಆಹಾರದಿಂದ ಬರೋದಿಲ್ಲ, ವ್ಯಕ್ತಿಯ ವ್ಯಕ್ತಿತ್ವದಿಂದ, ಅವನು ಮಾಡೋ ಕೆಲಸದಿಂದ, ಅವನು ಆಡೋ ಮಾತಿನಿಂದ ಬರುತ್ತೆ. ಇನ್ನೊಂದು ನಾನು ಹೇಳೋದೇನು ಅಂತಂದ್ರೆ, ಆರೋಗ್ಯದ ವಿಷಯದಲ್ಲಿ ಇದ್ರ ಬಗ್ಗೆ ಬೇಕಾದ್ರೆ ಚರ್ಚೆ ಮಾಡಿ, ಇದ್ರ ಬಗ್ಗೆ ಯೋಚನೆ ಮಾಡಿ, ಯಾವ್ದು ತಿನ್ಬೇಕು ಯಾವ್ದು ಬೇಡ ಅಂತ ಹೇಳಿ ಆರೋಗ್ಯದ ದೃಷ್ಟಿಯಲ್ಲಿ. ಆದ್ರೆ ಅದಕ್ಕಿಂತ ಮುಂಚೆ ನಾನು ಹೇಳೋದೇನು ಅಂತಂದ್ರೆ, ಮೆಂಟಲಿ ಸ್ಟ್ರಾಂಗ್ ಆಗಿರಿ ಆರೋಗ್ಯದ ಒಂದು ವಿಷಯದಲ್ಲಿ. ನೋಡಿ, ಸ್ವಲ್ಪ ಏನಾದ್ರು ಜ್ವರ ಬಂದ್ರೆ, ನೀವು ಏನಾದ್ರು ಭಯ ಬಂತು ಅಂತಂದ್ರೆ, ಅಯ್ಯೋ ಜ್ವರನಾ ಅಂತ ಏನಾದ್ರು ನೀವು ಗಾಬರಿ ಬಿದ್ರಿ ಅಂದ್ರೆ, ನೀವು ಎಂಥ ಆಹಾರ ತಿಂದ್ರೇನು, ಎಂಥ ಟ್ಯಾಬ್ಲೆಟ್ ತಗೊಂಡ್ರೇನು, ಅದು ವಾಸಿ ಆಗೋದಿಲ್ಲ. ಬೇಗ ಅದು ಒಳಗಡೆ ವಾಸಿ ಆಗಿರುತ್ತೆ, ಬಟ್ ಅದು ಯಾವಾಗ್ಲೂ ಇಲ್ಲಿ ಉಳ್ಕೊಂಡಿರುತ್ತೆ ತಲೆಯಲ್ಲಿ. ಹಾಗಾಗಿ ಮೆಂಟಲಿ ಸ್ಟ್ರಾಂಗ್ ಆಗಿರಿ ಆರೋಗ್ಯದ ವಿಷಯದಲ್ಲಿ. ಆಮೇಲೆ ನೀವು ಇದನ್ನ ಫಾಲೋ ಮಾಡ್ಬೋದು, ಯಾವ್ದು ತಿನ್ಬೇಕು ಯಾವ್ದು ತಿನ್ಬಾರ್ದು ಅಂತ ಹೇಳಿ. ನೀವು ಪೂರ್ತಿ ಇದ್ರ ಮೇಲೇನೆ ಡಿಪೆಂಡ್ ಆದ್ರಿ ಅಂದ್ರೆ, ಇಲ್ಲ ನಾನು ಇದನ್ನ ತಿಂದ್ರೆ ಮಾತ್ರ ನನಗೆ ಹುಷಾರಾಗುತ್ತೆ ಅನ್ನೋ ಫುಲ್ ಮೆಂಟಲ್ ಸ್ಟ್ರಾಂಗ್ ಆದ್ರಿ ಅಂತಂದ್ರೆ ನೀವು ಇದನ್ನೇ ತಿನ್ನಿ. ಏಕೆಂದ್ರೆ ನೋಡಿ, ಮನುಷ್ಯನ ಒಂದು ಸ್ವಭಾವ ಏನು ಅಂತಂದ್ರೆ, ಅವನ ತಲೆಯಲ್ಲಿ ಏನಾದ್ರು ಬಂತು ಅಂದ್ರೆ ಅವನು ಅದನ್ನ ಮಾಡಿದಾಗ ಮಾತ್ರ ಅವನಿಗೆ ಸ್ಯಾಟಿಸ್ಫ್ಯಾಕ್ಷನ್. ಅವಾಗ ಮಾತ್ರ ಅವನಿಗೆ, ಓ ನನಗೆ ಹುಷಾರಾಯ್ತು, ನಾನು ಅದನ್ನ ತಿಂದೆ ನನಗೆ ಹುಷಾರಾಗುತ್ತೆ, ನಾನು ಅದನ್ನ ಕುಡ್ದೆ ನಾನು ಆರಾಮಾಗ್ತೀನಿ, ಈ ರೀತಿ ಅನ್ಕೊಂಡ್ಬಿಡ್ತಾನೆ.